ಇವತ್ತಿನ ರೆಸಿಪಿ ಬಂದು ದೊಡ್ಡೋರಿಂದ ಚಿಕ್ಕೋರ್ವರೆಗೂ ಎಲ್ಲರೂ ತಿನ್ನಲೇಬೇಕಾದಂಥ ಒಂದು millets recipe ತೊಗೊಬಂದಿನಿ. ಈ ಮಿಲೆಟ್ಸು ಈಗ ಆಧುನಿಕ ಬದುಕಿಗೆ ಅರ್ಥನೇ ಆಗಲ್ಲ, ಮರ್ತೋಗಿದ್ದೀವಿ ಈಗ ಇದನ್ನೆಲ್ಲ. ಏನೋ ಹೋಟೆಲ್ಸಲ್ಲಿ ಹೊಸದಾಗಿ ಅಥವಾ ತುಂಬ ದುಡ್ಡು ಕೊಟ್ಟು ಆರೋಗ್ಯಕರವಾಗಿರೋ ತಿನ್ನಬೇಕು ಅನ್ನೋ ಪರಿಸ್ಥಿತಿ ಬಂದಿದೆ. ನಾವು ಒಂಚೂರು ಕಾನ್ಷಿಯಸ್ ಆಗಿ ಮಾಡೋ ತಿಂಡಿಗಳೆಲ್ಲ ಇದನ್ನೆಲ್ಲ ಇನ್ಕ್ಲೂಸಿವ್ ಮಾಡಿಕೊಟ್ರೆ ಆರೋಗ್ಯದ ಜೊತೆಗೆ ತುಂಬ ಹೆಲ್ತಿಯಾಗಿ ಕೂಡ ಇರ್ತಾರೆ ಜನ. ಸೊ ನಾನಿವತ್ತು ಬರ್ಗು ಮತ್ತು ಸಾಮೆನ ಬಳಸ್ಕೊಂಡು millet dosa ತೋರಿಸ್ತಾ ಇದ್ದೀನಿ. ಅರ್ಧ ಕಪ್ ಸಾಮೆ ಮತ್ತು ಅರ್ಧ ಕಪ್ ಬರ್ಗು, ಅಂದರೆ ಫಾಕ್ಸ್ ಸ್ಟೈಲು ಮತ್ತು ಫೋರ್ಸೋ milleta ಹಾಫ್ ಹಾಫ್ ಕಪ್ಪು. ಎಲ್ಲ ಥರ ಸೂಪರ್ ಮಾರ್ಕೆಟ್ಸಲ್ಲೂ ಸಿಗುತ್ತೆ, ಖಂಡಿತವಾಗ್ಲೂ ತೊಗೊಂಡು ಟ್ರೈ ಮಾಡಲೇಬೇಕಾದಂಥ ಒಂದು ಒಳ್ಳೆ ರೆಸಿಪಿ. ನಂತರ ಒಂದು ಅರ್ಧ ಕಪ್ ಆಗುವಷ್ಟು ಅಕ್ಕಿ ಮತ್ತು ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗೆಲ್ಲ ತೊಳ್ಕೊಂಡು ಬೇಕಾಗುವಷ್ಟು ನೀರು ಆ್ಯಡ್ ಮಾಡಿಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಕಾಳು ಕೂಡ ಆ್ಯಡ್ ಮಾಡಿಕೊಂಡು ಓವರ್ ನೈಟು ನೆನ್ಕೊಳ್ಳೋಕೆ ಬಿಟ್ಬಿಡಿ. ನೆನ್ಕೊಂಡಿದ್ದು ಚೆನ್ನಾಗಿ ಇದು ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೊಳ್ಳೋಕ್ಕಿಂತ ಮುಂಚೆ ಒಂದು 30 ನಿಮಿಷಗಳ ಕಾಲ ಅವಲಕ್ಕಿನ ಒಂದು ಅರ್ಧ ಕಪ್ ಆಗುವಷ್ಟು ನೆನೆಸಿ ಎತ್ತಿಟ್ಕೊಳ್ಳಿ. ನಂತರ ಈ ರೀತಿಯಾಗಿ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡಿಕೊಂಡು milletsನ ಬ್ಯಾಚಸಲ್ಲಿ ರುಬ್ಕೊಳ್ಳಿ, ಜಾಸ್ತಿ ಇತ್ತು ಅಂದರೆ ಕ್ವಾಂಟಿಟಿ. ಅವಲಕ್ಕಿನ ಕೂಡ ಆ್ಯಡ್ ಮಾಡಿಕೊಂಡು ನೆನೆಸಿಟ್ಕೊಂಡಿರುವಂಥ ನೀರನ್ನೇ ಆ್ಯಡ್ ಮಾಡಿಕೊಂಡು ನುಣ್ಣಗೆ ಪೇಸ್ಟ್ ರೀತಿಲಿ ರುಬ್ಕೋಬೇಕಾಗತ್ತೆ. ಇದು ಇನ್ಸ್ಟೆಂಟಾಗಿ ಮಾಡ್ತಿದ್ದೀವಿ. ನಿಮಗೆ ಬೇಕು ಅನ್ನೋದಾದರೆ ಮತ್ತೆ ಹಿಟ್ಟನ್ನ ಒಂದು 4-5 ಗಂಟೆಗಳ ಕಾಲ ಫರ್ಮೆಂಟ್ ಆಗ್ಲಿಕ್ಕೆ ಬಿಟ್ಬಿಟ್ಟು ನಂತರ dosa ಕೂಡ ಮಾಡ್ಕೋಬೋದು. ಮಿಕ್ಸಿಗೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಆ ನೀರನ್ನ ಕೂಡ ಆ್ಯಡ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂತರ ಒಂದು 10 ನಿಮಿಷ ಇದನ್ನು ಹಾಗೆ ಬಿಟ್ಬಿಡಿ, ಒಂಚೂರು ನೆನ್ಕೊಳ್ಳಿ. ನಂತರ ಪ್ಯಾನ್ ಚೆನ್ನಾಗಿ ಕಾದ್ಮೇಲೆ ನೀರು ಆ್ಯಡ್ ಮಾಡಿಕೊಂಡು, ಅಂದರೆ ನೀರು ಚಿಮ್ಕಿಸ್ಕೊಂಡು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ನಂತರ dosa ಹಿಟ್ಟನ್ನ ಆ್ಯಡ್ ಮಾಡಿಕೊಂಡು ತೆಳ್ಳಗೆ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಒಂಚೂರು ಎಣ್ಣೆ ಕೂಡ ಸ್ಪ್ರೆಡ್ ಮಾಡಿಕೊಂಡು ಒಂದು ಕಡೆ ಬೇಯೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಒಂಚೂರು ಕಲರೆಲ್ಲ ಚೇಂಜ್ ಆಗಿದೆ ಅನ್ನೋವಾಗ, ಇಲ್ಲ ತಳ ಬಿಟ್ಟು ಬರ್ತಿದೆ ಅನ್ನೋವಾಗ ಮತ್ತೊಂದು ಕಡೆ ತಿರುಗಿಸ್ಕೊಂಡು ಒಂಚೂರು ಕಲರ್ ಸ್ಪಾಟ್ಸ್ ಎಲ್ಲ ಅಂದ್ರೆ ಬೆಂದಿರೋ ಸ್ಪಾಟ್ಸ್ ಎಲ್ಲ ಕಾಣೋವರೆಗೂ ಬೇಯಿಸ್ಕೊಂಡ್ರೆ ನೋಡಿ ತುಂಬಾ ಟೇಸ್ಟಿಯಾಗಿ ಹೆಲ್ತಿಯಾಗಿರುವಂಥ millet dosa ready ಆಯಿತು. ನೀವು ಹೆಲ್ತಿಯಾಗಿರ್ಲಿಕ್ಕೋಸ್ಕರ ಮಿಲೆಟ್ ಹಾಗೆ ತಿನ್ನಬೇಕು ಅಂದರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಈ ರೀತಿಯಾಗಿ ಅಡುಗೆಗಳಲ್ಲಿ ಮಾಡಿಕೊಟ್ಟು ನೋಡಿ, ತುಂಬಾ ಹೆಲ್ತ್ಗೆ ಒಳ್ಳೆಯದಾಗುತ್ತೆ. ಸೊ ಈ ರೆಸಿಪಿ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. Thank you.